Audio Jungle. Audio Jungle.
ಮಹಿಳಾ ಪೊಲೀಸ್ ಎಸ್ ಐ ಮೇಲೆ ಹಲ್ಲೆ. ಕೊಡಗಿನಲ್ಲಿ ಏನು ಬೇಕಾದರೂ ನಡೆಯಬಹುದಂತೆ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ. ಕೊಲೆ ಪ್ರಕರಣದ ಶಂಕಿತ ಆರೋಪಿಯನ್ನ ಗೋಣಿಕೊಪ್ಪದಿಂದ ಮಡಿಕೇರಿಗೆ ಕರೆದುಕೊಂಡು ಬರ್ತಾ ಇದ್ದ ಸಂದರ್ಭದಲ್ಲಿ ಮೂರ್ನಡುವಿನಲ್ಲಿ ಹಸೈನಾರ್ ಎನ್ನುವವರ ಮಗ ಲತೀಫ್ ಎಂಬಾತ ಪೊಲೀಸ್ ವಾಹನಕ್ಕೆ ಸಂಚರಿಸಲು ಅನುವು ಮಾಡಿಕೊಡದೆ ವಾಗ್ವಾದಕ್ಕೆ ಇಳಿದು ಮಹಿಳಾ ಪಿಎಸ್ಐ ಮೇಲೆ ಹಲ್ಲೆಗೆ ಯತ್ನಿಸಿರುವ ಬಗ್ಗೆ ಆರೋಪವೊಂದು ಕೇಳಿಬಂದಿದೆ. ಹಲ್ಲೆ ಮಾಡಿದವನನ್ನ ಮೂರ್ನಾಡು ಠಾಣೆಯಲ್ಲಿ ವಿಚಾರಣೆಗೊಳಿಸ ಒಳಪಡಿಸಲಾಗಿದೆ. ಪ್ರಕರಣದ ಬಗ್ಗೆ ಇನ್ನಷ್ಟೇ ಮಾಹಿತಿ ತಿಳಿದು ಬರಬೇಕಾಗಿದೆ. ದೃಶ್ಯದಲ್ಲಿ ಸರಿಯಾದಂತೆ ಮಹಿಳಾ ಪೊಲೀಸ್ ಮೇಲೆ ಹಲ್ಲೆ ನಡೆಸಿರುವುದು ಕಂಡುಬಂದಿದೆ. ಮೂರ್ನಾಡಿಯಲ್ಲಿ ವಾಹನ ಸಂಚಾರ ಹಿಂದಿನಿಂದಲೂ ಕೂಡ ಬಹಳ ತ್ರಾಸದಾಯಕವಾಗಿದೆ. ಎಲ್ಲೆಂದರಲ್ಲಿ ಆಟೋಗಳ ಸಂಚಾರ, ವಾಹನಗಳ ನಿಲುಗಡೆ ಕೂಡ ಅಸಮರ್ಪಕ. ಇನ್ನು ಪಟ್ಟಣದಲ್ಲಿ ಪೊಲೀಸರ ದರ್ಶನವಾಗಬೇಕಾದ್ರೆ ಸಂತೆ ದಿನ ಗುರುವಾರ ಮಾತ್ರ. ಉಳಿದ ದಿನಗಳಲ್ಲಿ ಈ ಭಾಗದಲ್ಲಿ ಸಂಚರಿಸುವವರು ಇಲ್ಲಿನ ವ್ಯವಸ್ಥೆ ಬಗ್ಗೆ ಗೊಣಗಿಕೊಂಡೇ ತೆರಳುವ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ.
ಅಲ್ಲ, ಓನನ್ನೆಲ್ಲ ಗಡ್ಸುಳ್ಳು ಓನನ್ನ.